Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದೆಲ್ಲ ನಾನು ಇವಾಗ ರೀಸೆಂಟಾಗಿ ಶೂಟ್ ಮಾಡಿರೋದಲ್ಲ, ನಿಮಗೆ ಗೊತ್ತು ನಾನೊಂದು 10 ಡೇಸ್ ಮೇಲೇ ಆಯಿತು ನಾನು ಆ ವಿಡಿಯೋ ಏನೂ ಪೋಸ್ಟ್ ಮಾಡಿಲ್ಲ. Because ಒಂದು ಬ್ಯಾಡ್ ನ್ಯೂಸ್ ನಮ್ಮ ಫ್ಯಾಮಿಲಿನಲ್ಲಿ, ಹಾಗಾಗಿ ನನಗೆ ಯಾವುದಕ್ಕೂ ಮೂಡ್ ಇರಲಿಲ್ಲ ಏನು ಮಾಡಬೇಕು ಅಂತ. ಇದೆಲ್ಲ ನಾನು 6ನೇ ತಾರೀಕು ಶೂಟ್ ಮಾಡಿ ಇಟ್ಕೊಂಡಿದ್ದಿದ್ದು ವೀಡಿಯೋಸು, ಅದನ್ನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. <clears throat> ನಂದು ನಿಮಗೆ ಗೊತ್ತಿದ್ದಂಗೆ ಡೈಲಿ ವ್ಲಾಗ್ ಆಗಿರೋದ್ರಿಂದ ನಾನು ಯಾವುದೂ ಬ್ಯಾಕಪ್ ವೀಡಿಯೋಸ್ಗಳನ್ನ ಇಟ್ಕೊಳ್ಳೋದಿಲ್ಲ ಜಾಸ್ತಿ. ನಂದು ಹೇಗೆ ಅಂದರೆ, ನಿನ್ನೆ ಮಾಡಿದ್ದು ಇವತ್ತು, ನಾಳೆ ಮಾಡಿದ್ದು ಆಚೆ ನಾಡ್ದು ಹಂಗೆ ಅಪ್ಲೋಡ್ ಮಾಡಿಬಿಡ್ತೀನಿ ನಾನು. ಜಾಸ್ತಿ ಬ್ಯಾಕಪ್ ವೀಡಿಯೋಸ್ಗಳು ನನ್ನ ಹತ್ರ ಇರೋದೇ ಇಲ್ಲ, ಎರಡೂ ಇರೋಲ್ಲ ನನ್ನ ಹತ್ರ. ಏನಿದ್ರೂ ಅವತ್ತಿನ ಅವತ್ತಿನ ಅಪ್ಡೇಟು ಆವಾಗಲೇ ಗೊತ್ತಾಗಲಿ ಅನ್ನೋ ಥರ ನಾನು ಹಂಗೆ ಪ್ಲ್ಯಾನ್ ಮಾಡಿ ಇಟ್ಕೊಳ್ಳೋದು ನನ್ನ ವ್ಲಾಗ್ಗಳನ್ನ. ಹಾಗಾಗಿ ನನಗೆ ಯಾವುದು ಬ್ಯಾಕಪ್ ವೀಡಿಯೋಸ್ ಇಲ್ಲದೇ ಇದ್ದಿದ್ದ ಕಾರಣ ನಾನು ಅಷ್ಟು ದಿನ ಗ್ಯಾಪ್ ಮಾಡಲೇಬೇಕಾಯಿತು. ಸೊ ಸುಮಾರು ಜನಕ್ಕೆ ಗೊತ್ತಿರ್ಬೋದು, ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ಮಾಮ, ನಮ್ಮ ಅಮ್ಮನ ಇದ್ದಾರಲ್ಲ, ಅಮ್ಮನ ಅಣ್ಣ ತೀರ್ಕೊಂಡಿದ್ರು. ಆ್ಯಂಡ್ ಅವರು ತುಂಬ ಕ್ಲೋಸು ನಮಗೆ, ನಮ್ಮ ಫ್ಯಾಮಿಲಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದರಿಂದ ನಮಗೆ ಅದು ಬೇಜಾರಿತ್ತು, ಮನಸ್ಸಲ್ಲಿ ತುಂಬ ಬೇಜಾರಿತ್ತು. ಏನು ಮಾಡೋದಕ್ಕೆ ಮೂಡಿರಲಿಲ್ಲ, ಏನು ಕೆಲಸಗಳನ್ನ ಮಾಡೋದಕ್ಕೂ ನಮಗೆ ಅಷ್ಟೊಂದು ಆ ಕಾನ್ಫಿಡೆನ್ಸ್ ಅನ್ನೋದು ಅಷ್ಟಿರಲಿಲ್ಲ, ನನಗಾಗಲಿ ಸೋಮುಗಾಗಲಿ, ಅದು the whole family ತುಂಬ ಬೇಜಾರಲ್ಲಿದ್ವಿ. ಹಾಗಾಗಿ ನಾನೇನು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇದೊಂದು 6ನೇ ತಾರೀಕು ಶೂಟ್ ಮಾಡಿ ಇಟ್ಕೊಂಡಿದ್ದ ವೀಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬನ್ನಿ ನೋಡೋಣ ಏನೇನು ಆಗತ್ತೆ ಅಂತ. ಇವತ್ತು ನಾನು ನಿಮಗೊಂದು ಕ್ಯಾಪ್ಸಿಕಮ್ ಚಿಕನ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಾದಮೇಲೆ ಟೊಮ್ಯಾಟೊ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮ್ ಒಂದಾದರೆ ಸಾಕು, because ಜಾಸ್ತಿ ಆದ್ರೂ ಅದರದ್ದೇ ಫ್ಲೇವರ್ ಬಂದುಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಒಂದೇ ಒಂದು ದಪ್ಪದು. ಈಗ ಇದಕ್ಕೆ ಉಪ್ಪು ಮತ್ತು ಮೆಣಸಿನ ಪುಡಿನ ಹಾಕಿ, ಆಮೇಲೆ ನಿಂಬೆಹಣ್ಣು ಹಾಕಿದ್ದೀನಿ. 2 ನಿಂಬೆಹಣ್ಣು ಹಾಕಿ ಚೆನ್ನಾಗಿರೋದು, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅದು ಟೇಸ್ಟು. ಮತ್ತು ಕಾಳು ಮೆಣಸು ಒಂದು ಸ್ವಲ್ಪ ಹಾಕಬೇಕು, ಅರಿಶಿನ ಹಾಕಬೇಕು. ಅರಿಶಿನ ಆ ಮೀಟಲ್ಲಿರೋವಂಥ ಒಂದು ಸ್ಮೆಲ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ, ಅದಕ್ಕೋಸ್ಕರ. ಮತ್ತು ನಮ್ಮ ಓವರಾಲ್ ಹೆಲ್ತ್ಗೂ ಒಳ್ಳೆಯದು. ಹಾಗಾಗಿ ನೋಡಿ ಎಲ್ಲದನ್ನು ಹಾಗೆ ಹಾಕ್ತಾಯಿದ್ದೀನಿ, ಕಾಳು ಮೆಣಸು ಎಲ್ಲದನ್ನು ಹಾಕಿಬಿಟ್ಟು ಈಗ ಸ್ವಲ್ಪ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಇದು ಫುಲ್ಲು ಕುಕ್ ಆದಮೇಲೆ ಮತ್ತು ಇದಕ್ಕೆ ಲಿಡ್ ಇವಾಗ ಕ್ಲೋಸ್ ಮಾಡಿಬಿಟ್ಟು ಫುಲ್ ಕುಕ್ ಆದಮೇಲೆ ಬೇರೆ ಮಸಾಲೆನ ಇನ್ನು ಆ್ಯಡ್ ಮಾಡಬೇಕು, ಓಕೆನಾ? ಇವಾಗ ನೋಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಮತ್ತು ನಾನು ಫಿಶ್ ಕೂಡ ತರಿಸಿದ್ದೆ. ಫಿಶನ್ನು ಇವಾಗ ಮ್ಯಾರಿನೇಟ್ ಹೇಗೆ ಮಾಡ್ತೀನಿ ಅಂತ ನೋಡೋಣ. ಇದಕ್ಕೂ ನಾನು ಇವತ್ತು ನಿಂಬೆಹಣ್ಣು ಯೂಸ್ ಮಾಡಿ ಮ್ಯಾರಿನೇಟ್ ಮಾಡ್ತಿದ್ದೀನಿ. ಯೂಶ್ವಲಿ ನಾನು ನಿಂಬೆಹಣ್ಣು ಹಾಕಲ್ಲ, ನಾನು ಜಾಸ್ತಿ ಯೂಸ್ ಮಾಡೋದೇ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದ್ರೇ ಅದು ಸಖತ್ತಾಗಿ ಎಳ್ಕೊಳ್ಳುತ್ತೆ ಹುಳಿನ. ಈ ಸರಿ ನಿಂಬೆಹಣ್ಣು ಹಾಕಿ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಮೊದಲಿಗೆ ಖಾರ ಹಾಕೋತಾ ಇದ್ದೀನಿ. ಇದಂತೂ ಹೆವಿ ಖಾರ, ಮನೇಲೇ ಮಾಡಿರೋದು, ಅದಕ್ಕೆ ಸ್ವಲ್ಪ ಹಾಕೋತೀನಿ ಎಲ್ಲದಕ್ಕೂ. ನಮ್ಮ ಮನೆಗೆ ಈ ಖಾರದ ಪುಡಿ ಮಾಡಿದ್ರೆ ಒಂದು ವರ್ಷ ಒಂದೂವರೆ ವರ್ಷ ಆದ್ರೂ ಖಾಲಿನೇ ಆಗಲ್ಲ ಒಂದು ಡಬ್ಬಿ. ಅದಾದಮೇಲೆ ಇವಾಗ ಮೆಣಸು ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಇದು ಫಿಶ್ಶಿಗೂ ಅಷ್ಟೇ, ನಾವು ತರಿಸೋ ಫಿಶ್ ಎಲ್ಲ ಹೇಗಿರುತ್ತೆ ಅಂದರೆ ಸ್ಮೆಲ್ ಬರಲ್ಲ. ಯಾಕೆ ಅಂತಂದರೆ ಇಲ್ಲ ಇದ್ರೊಳಗೆ ಇಟ್ಬಿಟ್ಟು ಕೊಡ್ತಾರೆ, ಐಸಲ್ಲೆಲ್ಲ ಇಟ್ಬಿಟ್ಟು ಕೊಡೋದಲ್ವ, ಸೊ ಯಾವುದೂ ಸ್ಮೆಲ್ ಇರೋದಿಲ್ಲ. ಬಟ್ ಅರಿಶಿನ ಹಾಕಿದ್ರೆ ಒಳ್ಳೆಯದು. ಇದು ಉಪ್ಪು ಹಾಕಿದ್ದೀನಿ. ಇವಾಗ ಉಪ್ಪು ಹಾಕಿದ್ಮೇಲೆ ನಿಂಬೆಹಣ್ಣು ಅದನ್ನೆಲ್ಲ ನೀಟಾಗಿ ಹಾಕ್ಬಿಡಬೇಕು. ಬಟ್ ಹಾನೆಸ್ಟ್ಲಿ ನಿಂಬೆಹಣ್ಣಲ್ಲಿ ಟ್ರೈ ಮಾಡಿದ್ದು ನನಗೇನು ಅಷ್ಟೊಂದು ಆ ಫ್ಲೇವರ್ಫುಲ್ ಅಂತ ಅನಿಸಿಲ್ಲ ಈ ಸಲ. ನನಗೆ ಹುಣ್ಸೆಹಣ್ಣಲ್ಲಿ ಮಾಡೋದೇ ನಂಗೆ ಇಷ್ಟ. ಮತ್ತು ಅಪ್ಪೆ ಮಿಡಿ ಅಂತ ಬರುತ್ತೆ, ಅದ್ರಲ್ಲಿ ಮಾಡೋದನ್ನು ಚೆನ್ನಾಗಿರುತ್ತೆ. ನೋಡಿ, ನಿಂಬೆಹಣ್ಣು ಹಿಂಡಿದ್ದೀನಿ. ಮತ್ತು ಒಂಚೂರು ಧನಿಯಾ ಪುಡಿ ಹಾಕಿದ್ದೆ. I felt ಧನಿಯಾ ಪುಡಿ ಹಾಕಬಾರ್ದಿತ್ತೇನೋ ನಾನು ಅಂತ ಅನ್ನಿಸ್ತು ನನಗೆ ಆಮೇಲೆ. ಒಂಚೂರು ಸ್ಟ್ರಾಂಗ್ ಫ್ಲೇವರ್ ಅಲ್ವಾ ಅದು, ಹಂಗಾಗಿ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಬಾರ್ದಿತ್ತಂತ ಅನ್ನಿಸ್ತು ಲಾಸ್ಟಿಗೆ. ಈಗ ಇದೊಂಥರ ಡಿಫ್ರೆಂಟಾಗಿ ಟ್ರೈ ಮಾಡೋಕ್ಕೆ ಹೋದೆ. ಎನಿವೇಸ್ ಚೆನ್ನಾಗಿ ಬಂದಿತ್ತು ಟೇಸ್ಟ್, ಇಲ್ಲ ಅಂತಲ್ಲ. ಬಟ್ ನಾನು ಯೂಶ್ವಲಾಗಿ ಮಾಡ್ತೀನಲ್ಲ ಆ ಥರ ಟೇಸ್ಟ್ ಇರಲಿಲ್ಲ ಇದು, ಇನ್ನೊಂಥರ ಬೇರೆ ಥರ ಟೇಸ್ಟ್ ಸಿಗ್ತಾಯಿತ್ತು ನಮಗೆ. ಬಟ್ ತುಂಬ ಚೆನ್ನಾಗಿತ್ತು, ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿ ಇಟ್ಕೊಂಡಿತ್ತು. ಇವಾಗ ನೋಡಿ, ಇದು ಈ ಕಡೆ ಚಿಕನ್ ಹಾಫ್ ಬಾಯ್ಲ್ ಆಗಿದೆ. ಇದನ್ನು ನೀಟಾಗಿ ಇವಾಗ ಸೀಸರಲ್ಲಿ ಕಟ್ ಮಾಡಿಬಿಡ್ತೀನಿ. ಇದೇನಪ್ಪ ಹಿಂಗೆ ಮಾಡ್ತಾರೆ ಅಂತ ಅಂದ್ಕೊಬೇಡಿ, ಇದು ಈಸಿ ವೇ. ನಿಂಗೆ ನನಗನ್ಸಿದ್ದು ತುಂಬ ಈಸಿ ವೇ ಇದು, ಓಕೆನಾ. ಇದು ರಾ ಮೀಟ್ನ ಹಾಗೆ ಕಟ್ ಮಾಡ್ಬೇಕಾರೆ ಅದೇನೋ ಒಂಥರ ಅನಿಸುತ್ತೆ ನನಗೆ, ಹಾಗಾಗಿ ಇದು ಹಾಫ್ ಬಾಯ್ಲ್ ಆಗಿರೋದು ಕಟ್ ಮಾಡೋದಕ್ಕೆ ಇದು ಈಸಿ ವೇ ಅಂತ ನನಗನ್ಸುತ್ತೆ. ನಾನು ಏನು ಮಾಡ್ತೀನಿ ಅಂದರೆ, ಇದರಲ್ಲೇ ಈ ಥರ ಉಪ್ಪು ಮೆಣಸು ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ ಈರುಳ್ಳಿ ಎಲ್ಲ, ಈ ಟೈಮಲ್ಲೇ ಒಂದು ಸ್ವಲ್ಪ ಪಾಪುಗೆ ಅಂತ ಎತ್ತಿಟ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಕುಕ್ಕಾಗಿರುತ್ತಲ್ಲ, ಮೆತ್ತಗೆ ಬೆಂದಿರುತ್ತೆ. ಅವಳಿಗೆ ಅಂತ ಒಂದು ಸೆಪ್ರೇಟ್ ಬೌಲಲ್ಲಿ ಇದನ್ನೇ ಎತ್ತಿಟ್ಕೊಂಡ್ಬಿಡ್ತೀನಿ. ತಿಂತಾಳೆ ಅವಳು ಇಷ್ಟಪಟ್ಟು ಆಮೇಲೆ. ಈಗ ನೋಡಿ, ಅರ್ಧ ಕೆಜಿ ಚಿಕನಲ್ಲಿ ಎಷ್ಟೊಂದು ಆಗ್ಬಿಡ್ತು. ಅಂದರೆ ನಮ್ಮನೇಲಿ ಹೇಗೆ ಅಂದರೆ ಎಲ್ಲರಿಗೂ ಸ್ವಲ್ಪ ಸಣ್ಣಕ್ಕೆ ಚಾಪ್ ಆಗಿರಬೇಕು, ದಪ್ಪ ದಪ್ಪಕ್ಕೆ ಚಾಪ್ ಆಗಿದ್ದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ನಾವು. ಇದನ್ನು ನಾನು ಖಾರ ರುಬ್ಬಿಟ್ಕೊಂಡಿದ್ದಿದ್ದು ವಿಡಿಯೋನೇ ಮಾಡ್ಕೊಂಡಿಲ್ಲ, ಬಟ್ ಹಂಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಗೊತ್ತಾಗುತ್ತೆ. ಮಾಮೂಲಿ ನೀವು ಗ್ರೇವಿಗೆ ಹೆಂಗೆ ಹಾಕ್ತೀರಾ ಅದೇ ಥರ ಆ ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಚೂರೇ ಚೂರು ಕಾಯಿ, ಎಷ್ಟು ಅನ್ನೋ ಒಂದು ಸ್ವಲ್ಪ ಒಂದು 4-5 ಪೀಸ್ ಅಂತ ಅಂದ್ಕೊಳ್ಳಿ ಅಷ್ಟೇ, ಜಾಸ್ತಿ ಹಾಕಬಾರ್ದು, ಕಾಯಿ ಚೆನ್ನಾಗಿರಲ್ಲ. ಆಮೇಲೆ ಅದಕ್ಕೆ ಒಂಚೂರು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿ ಇದಕ್ಕೆ ಹಾಕಿರೋದು ಅಷ್ಟೇ, ಇನ್ನೇನಿಲ್ಲ. ನಾನು ಜಾಸ್ತಿ ಈ ಚಕ್ಕೆ, ಲವಂಗ ಇದೆಲ್ಲ ನಾನು ಅಡುಗೆಗೆ ಯೂಸ್ ಮಾಡಲ್ಲ. ಆ್ಯಂಡ್ ನಮ್ಮ ಮನೇಲಿ ತುಂಬ ತೀರಾ ಕಮ್ಮಿ ಚಕ್ಕೆ ಲವಂಗ ಎಲ್ಲ ತಂದರೆ ತುಂಬ ದಿವಸ ಇರುತ್ತೆ. ಅದು ಪಲಾವಿಗೆ ಒಂದೊಂದು ಎರಡೆರಡು ಹಾಕೋದಷ್ಟೇ ಬಿಟ್ಟರೆ ನಾವು ಎಲ್ಲ ಅಡುಗೆಗೆ, ಕೆಲವ್ರು ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾರೇನೋ, ಅಂದರೆ ಈ ಥರ ಮಸಾಲೆ ಅಡುಗೆಗಳಿಗೆ ನಾವು ಹಂಗೆ ಯೂಸ್ ಮಾಡಲ್ಲ. ಮಸಾಲೆ ತುಂಬ ಕಮ್ಮಿ, ಆ ಸ್ಪೈಸಸ್ ಎಲ್ಲ ನಾವು ಭಾಳ ಕಮ್ಮಿ ನಮ್ಮನೇಲಿ ಯೂಸ್ ಮಾಡೋದು, ಓಕೆನಾ. ಇವಾಗ ಸೈಡಲ್ಲಿ ಫಿಶ್ಶು ತರಿಸಿದ್ನಲ್ಲ, ಅದಕ್ಕೀಗ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ಮ್ಯಾರಿನೇಷನ್ ಮಾಡುವಾಗ ಒಂದ್ರ ಮೇಲೆ ಒಂದು ಇಟ್ಬಿಡಿ, ಅವಾಗ ಇನ್ನೂ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅಂದರೆ ಅದು ಏನಾದ್ರು ನೀರು ಬಿಟ್ಕೊಂಡ್ರೂ ಕೂಡ ಅದು ಅದರಲ್ಲೇ ಜೊತೆ ಜೊತೆಗೆ ಇರುತ್ತೆ ಅಷ್ಟೇ. ಸಪ್ರೇಟಾಗಿ ಇಟ್ಟರೆ ಎಲ್ಲ ನೀರು ಬಿಟ್ಕೊಳ್ಳುತ್ತೆ ಸೈಡಲ್ಲಿ. ಆ್ಯಂಡ್ ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದು. ನೀವು ಅಲ್ಲೇ ಹೊರಗಡೆ 1 ಅವರ್ ಇಟ್ಟರೆ ಇನ್ನೂ ಒಳ್ಳೆಯದು. ಒಳಗಿಟ್ರೂ ಓಕೆ, ಬಟ್ 1 ಅವರ್ ಹೊರಗಡೆ ಇಟ್ಟರೆ ಏನಾಗುತ್ತೆ ಅಂದರೆ ಚೂರು ನೀರು ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ನೀರು ಬಿಟ್ಕೊತಾ ಹೋಗುತ್ತೆ. ಅದ್ರ ಬದಲು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇಟ್ಬಿಟ್ರೆ ನೀಟಾಗಿ ಎಲ್ಲನೂ ಮ್ಯಾರಿನೇಟ್ ಆಗಿಬಿಡುತ್ತೆ. ಬಟ್ ಸಾಲ್ಟ್ ನೋಡ್ಕೊಂಡು ಹಾಕಿ, because ನೀವು ಒನ್ಸ್ ಸಾಲ್ಟ್ ಜಾಸ್ತಿ ಹಾಕಿದರೂ ಕೂಡ ನೀವು ಫ್ರಿಜ್ಜಲ್ಲಿ ಏನಾದ್ರು ಇಡ್ತಿದ್ದೀರಾ ಅಂತ ಹೇಳಿದ್ರೆ ಅದೊಂದು ಸ್ವಲ್ಪ ನೀವು ಹುರಿಬೇಕಾದ್ರೆ ಅದು ಲೈಟ್ ಆಗುತ್ತೆ, ಆಯಿತಾ. ಅದು ಹಾಗೇನೆ, ಅದೇನಕ್ಕಂತ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಫ್ರಿಜ್ಜಲ್ಲೆಲ್ಲ ಇಡ್ತಿದ್ದೆ, ಬಟ್ ಇವಾಗ ಇವಾಗ ಆ ಥರ ಇಡೋದಿಲ್ಲ, ಹಾಗೆ ಹೊರಗಡೆನೇ ಇಟ್ಬಿಡ್ತೀನಿ. ಆಮೇಲೆ ಎವ್ರಿ ಒಂದು 30-35 ಮಿನಿಟ್ಸ್ ಒನ್ಸ್ ನಾನು ಏನು ಮಾಡ್ತೀನಿ, ಅದನ್ನು ಮಿಕ್ಸ್ ಮಾಡ್ತಾ ಇರ್ತೀನಿ. ಪದೇ ಪದೇ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಡ್ತೀನಿ. ಚೆನ್ನಾಗಿ ಮ್ಯಾರಿನೇಷನ್ ಆಗುತ್ತೆ, ಏನು ತೊಂದರೆ ಇಲ್ಲ.
Papa, Papa, Nine, oh Papa,
<laughs> Video voice over ಕೊಡ್ತಾ ಕೊಡ್ತಾ ಅವಳು ನಾನು ಮಾತಾಡ್ತೀನಿ ಅಂದ್ಬಿಟ್ಟು ರೈಮ್ಸ್ ಹೇಳ್ತಾ ಇದ್ದಾಳೆ. ಸೊ ಇವಾಗ ಇದು ಕುಕ್ ಆಗಲಿ ಚೆನ್ನಾಗೆ. ನಮ್ಮನೇಲಿ ಸ್ವಲ್ಪ ಸಾಫ್ಟಾಗೆ ಬೇಯಿಸೋದು ನಾವು, ಹಾಗಾಗಿ.
ತಿಂತವಳ? Good girl. ಚೆನ್ನಾಗಿತ್ತಾ? ಚಿಚ್ಚಿ ತಿಂದ? ಅದೆಲ್ಲ ಹ್ಯಾಂಡ್ ವಾಶ್ ಅಲ್ಲಿದೆ, ಹ್ಯಾಂಡ್ ವಾಶ್ ಅಲ್ಲಿ ಮೇಲೆ ಬಾ. ತೊಳ್ಕೊ, ತೊಳ್ಕೊ ಮೇಲೆ. ಏ! ಹೋಗಲ್ಲ, ಬಿದ್ಬಿಡ್ತೀಯ, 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 ಬಿದ್ಬಿಡ್ತೀಯ. ದೊಡ್ಡದು ಬೀಳ್ತೀಯ. ಚಿಚ್ಚಿ ಚಿಚ್ಚಿ ಕೊಡ್ಲಾ ಇನ್ನೊಂದು? ಹ್ಞೂ. ಅಯ್ಯಪ್ಪ.
ಓಕೆ, ಇವಾಗ ಚಿಕನ್ ರೆಡಿಯಾಗಿದೆ. ಚಿಕನ್ ಜೊತೆಗೆ ಚಪಾತಿ ಮಾಡಿದ್ದೆ ರಾತ್ರಿಗೆ. ಸೊ ಒಳ್ಳೆ ನೈಟ್ ಒನ್ ಡಿನ್ನರ್ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕ್ಯಾಪ್ಸಿಕಮ್ ಜೊತೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಒಂದೇ ಒಂದು ಕ್ಯಾಪ್ಸಿಕಮ್ ಇತ್ತು, ನೋಡೋಣ ಹಾಕ್ಬೇಡ, ಅರ್ಧ ಕೆಜಿ ಚಿಕನ್ ಅಲ್ವಾ ಅಂದ್ಬಿಟ್ಟು ಹಾಕಿದ್ದು. It was very tasty ನಿಜವಾಗ್ಲೂ ಹೇಳ್ಬೇಕಂದ್ರೆ. ಪಾಪು ನೋಡಿ ಮೊಟ್ಟೆ ಬಿಡಿಸ್ಕೊಂಡು ತಿಂತಾ ಇದ್ದಾಳೆ.
ಹಾಂ, ನಾನೇ ಇಟ್ಟಿರೋದು. ಹಾಂ, ಮಾಡಿ. ಹ್ಞೂ, ಗುಡ್ ಗರ್ಲ್.
ಕಿಕಿಂದ.
ತಿನ್ನು.
ಕಿಕಿದು ಕುತು ಕಿಕಿದು ಕಿಕಿದು ಕುತ್ತಕದ.
ತೆಕ್ಕೊಡ್ಲಾ? ಅದು ತಿನ್ಕೊ, ಅದು ತಿನ್ಕೊ, ಅದು ನೀನು ತಿನ್ನಬೇಕು ವೈಟು. ಹಾಂ, ಅದು ನೀನು ತಿನ್ನೋದದು. ಹಾಂ, ಅದು ತೆಗಿ, ನಿಧಾನಕ್ಕೆ ತೆಗಿ, ಕೀಕಿದದು. ಚೆನ್ನಾಗಿರುತ್ತೆ, ತಿನ್ನು. ತಿನ್ನು, ಚೆನ್ನಾಗಿರುತ್ತೆ ಪಪ್ಪಿ. ಆಲ್ಮೋಸ್ಟ್ ನಾವು ಅವತ್ತಿಂದ ಪದೇ ಪದೇ ಅಲ್ಲಿ ಹೋಗಿ ಬರೋದು ನಮ್ಮ ಮಾಮ ಮನೆಗೆ, ಅದನ್ನು ಮಾಡ್ತಾಯಿದ್ವಿ. ಅಂದರೆ ಒಂದು 3-4 ಡೇಸ್ ಆದ್ರೂ ಹೋಗಿ ಬಂದರೆ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಒಬ್ಬರೇ ಇರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ವಿ. ಮತ್ತು ಮನೇಲಿ ನಾನು ಏನೂ ಕ್ಲೀನೇ ಮಾಡ್ಕೊಂಡಿರಲಿಲ್ಲ, ಎಲ್ಲ ಹಂಗಂಗೆ ಏನು ಅಡುಗೆ ಮಾಡ್ತಿದ್ದೆ ಅದು ನನಗೆ ಬಾಕ್ಸ್ಗೆ ಹಾಕ್ಕೊಂಡು ಹಂಗೆ ತೊಗೊಂಡೋಗಿ ಹಂಗೆ ಇಟ್ಬಿಡ್ತಿದ್ದೆ. ಮತ್ತು ಸಿಂಕ್ ಒಳಗೆ ಏನೂ ಕ್ಲೀನ್ ಏನೂ ಮಾಡಿರಲಿಲ್ಲ ನಾನು. ಇದು ರೀಸೆಂಟ್ ವ್ಲಾಗು, ಅಲ್ಲಿಂದ ಬಂದಮೇಲೆ ನಿನ್ನೆ ಇದನ್ನು ಶೂಟ್ ಮಾಡಿರೋದು ಆ್ಯಕ್ಚುಲಿ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಎಲ್ಲ 2-3 ಸರಿ ಡಿಶ್ ವಾಷರ್ಗೆ ಹಾಕಿದ್ದೀನಿ ಪಾತ್ರೆಗಳನ್ನೆಲ್ಲ. ಯಾಕಂದರೆ ಈಗ ಸದ್ಯಕ್ಕೆ ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಚೈತ್ರನೂ ಇಲ್ಲ, ಊರಿಗೆ ಹೋಗ್ಬಿಟ್ಟಿದ್ದಾಳೆ. ನಾನು ಒಬ್ಬಳೇ ಮಾಡ್ಕೊಬೇಕು ಎಲ್ಲದನ್ನು. ಹಾಗಾಗಿ ಮತ್ತು ಅಲ್ಲಿ ಅತ್ತೆ ಮನೆಯಲ್ಲೇ ನಾನು ಇರೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಏನಂದರೆ 11 ಡೇಸ್ವರೆಗೂ ಒಲೆ ಏನೂ ಹಚ್ಚಂಗಿಲ್ಲ, ಅಂದರೆ ಏನು ಗ್ಯಾಸಲ್ಲಿ ಏನೂ ಅಡುಗೆ ಥರ ಏನೂ ಮಾಡೋಂಗಿಲ್ಲ. ನನಗೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅಲ್ಲೆಲ್ಲರೂ ಇದ್ದಾರೆ, ನಮ್ಮ ಫ್ಯಾಮಿಲಿ ಸುಮಾರು ಜನ ಅಲ್ಲಿದ್ದಾರೆ, ಎಲ್ಲರೂ ಅಡುಗೆ ತೊಗೊಂಬರ್ತಾರೆ. ಬಟ್ ಪಾಪುಗೆ ಏನಂದರೆ ಅವಳು ಮಿಲ್ಕ್ ಎಲ್ಲ ಪದೇ ಪದೇ ಕೇಳ್ತಾಳಲ್ವ, ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ಅವಳಿಗೆ 2-3 ಟೈಮ್ ಮಿಲ್ಕ್ ಬೇಕು. ಹಾಗಾಗಿ ಮತ್ತು ಪದೇ ಪದೇ ಅಂಗಡಿಗೆ ಹೋಗಿ ತೊಗೊಂಬರೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲೇ ಉಳ್ಕೊಂಡೆ. ಮಮ್ಮಿ ಅಲ್ಲಿದ್ದಾರೆ, ಮಾಮ ಮನೆಯಲ್ಲೇ ಇದ್ದಾರೆ ಮಮ್ಮಿ. ಹಾಗಾಗಿ ಎಲ್ಲ ಕರ್ಕೊಂಬಂದೆ, ಪಾಪುನ ಅವತ್ತೇ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೆ ತಿರ್ಗಾ ಹೋಗಬೇಕು, 11ನೇ ದಿನದ ಕಾರ್ಯ ಇದೆ, ಅವತ್ತಿಗೆ ಹೋಗಬೇಕು. ಸಂಡೇ ಅವತ್ತಿಗೆ, ಶನಿವಾರನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನೇನಾಗುತ್ತೆ ಅಂತ ಅವತ್ತಿಗೆ ಹೇಳ್ತೀನಿ, ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಇನ್ನು ಕಂಟಿನ್ಯೂಸ್ ಆಗಿ. ಈಗ ಒಂದು ಸ್ವಲ್ಪ ಪಲಾವ್ ಮಾಡಿಟ್ಕೊಂಡಿದ್ದೆ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು, ಅದನ್ನು ತಿನ್ಕೊಳ್ಳೋಣ ಅಂತ ಹೇಳಿ ಅದಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಡ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನನಗೇನಂದರೆ ಅಡುಗೆ ಮನೇಲಿ ತುಂಬ ಐಟಮ್ಸ್ ಇರಬಾರ್ದು, ನನಗೆ ಇಷ್ಟನೇ ಆಗೋದಿಲ್ಲ. ಬಟ್ ಗೊತ್ತೋ ಗೊತ್ತಿಲ್ಲದೇನೋ ಅವಾಗಿಂದನೂ ಒಂದೊಂದೇ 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 ಐಟಮ್ಗಳನ್ನ ನಮ್ಮ ಮಮ್ಮಿ ಬಿಸಾಕೋದೇ ಇಲ್ಲ. ಯಾವಾಗಲೂ ಹಾಗೇನೆ ನಮ್ಮಮ್ಮ ಹಳೆಯ ವಸ್ತುಗಳನ್ನೆಲ್ಲ ಹಾಗೆ ಇಟ್ಕೊಂಡಿರ್ತಾರೆ. ಅದು ನನಗೆ ನಾನೇನಾದ್ರು ಇದು ಮಾಡೋಕ್ಕೆ ಬಂದಾಗ ನನಗೆ ಒಂಥರ ಇರಿಟೇಟ್ ಆಗ್ತಿರುತ್ತೆ, ಇದ್ಯಾಕೆ ಇಲ್ಲಿದೆ, ಅದ್ಯಾಕೆ ಇಲ್ಲಿದೆ, ಅದ್ಯಾಕೆ ಇಲ್ಲಿದೆ, ಇದ್ಯಾಕೆ ಇಲ್ಲಿದೆ ಅಂತ ಹೇಳ್ಬಿಟ್ಟು ತುಂಬ ಓವರ್ ಥಿಂಕ್ ಮಾಡ್ತಾ ಇರ್ತೀನಿ. ಅಂದರೆ ನನಗೆ ಮೊದಲಿಂದನೂ ಹಾಗೆ ಒಂದು ಸ್ವಲ್ಪ ಅಡುಗೆ ಮನೆ, ಎಸ್ಪೆಷಲಿ ಅಡುಗೆ ಮನೆ ನನಗೆ ಕ್ಲೀನಾಗಿರಬೇಕು, ಇಲ್ಲ ಅಂತಂದರೆ ತುಂಬ ಇರಿಟೇಟ್ ಆಗುತ್ತೆ ಅಡುಗೆ ಎಲ್ಲ ಮಾಡ್ಬೇಕಾರಂತೂ.
ಪಾಪುಗೆ ಬೆಳಗ್ಗೆ ತಿಂಡಿಗೆ ನಾನು ಬ್ರೋಕಲಿ ಏನಾದರೂ ಬೇಯಿಸ್ಬಿಟ್ಟು ಕೊಡ್ತೀನಿ ಯೂಶ್ವಲಿ. ಅದು ಬಿಟ್ಟರೆ ಅವಳಿಗೆ ಒಂದು ಬಾಟಲ್ ಮಿಲ್ಕ್ ಇರುತ್ತೆ, ಒಂದೊಂದು ಸರಿ ಅದು ಸ್ಕಿಪ್ ಆಗುತ್ತೆ. ಅದಿಲ್ಲ ಅಂದರೆ ಬ್ರೋಕೊಲಿ ಕೊಡ್ತೀನಿ, ಇಲ್ಲಾಂದರೆ ಏನಾದರೂ ಫ್ರೂಟ್ಸು ಆ ಥರದ್ದು ಏನಾದರೂ. ಜಾಸ್ತಿ ಅವಳು ಫ್ರೂಟ್ಸೇ ತಿನ್ನೋದು, ಅನ್ನ ಇವೆಲ್ಲ ಅವಳು ಅನ್ನ ಸಾಂಬಾರು ಇದೆಲ್ಲ ಏನೂ ತಿನ್ನೋದಿಲ್ಲ. ಈ ಥರ ಮಾಡಬೇಡಿ ಯಾರೂ ಅಷ್ಟೇ. ರೆಗ್ಯುಲರ್ ಊಟ, ಮನೆ ಊಟ ಏನಿರುತ್ತೆ ಅದು ಎಲ್ಲದನ್ನು 6 ಮಂತಿಂದನೇ ಸ್ಟಾರ್ಟ್ ಮಾಡಿ, ಒಂದು ಚೂರು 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 ಕೊಡೋಕೆ ಸ್ಟಾರ್ಟ್ ಮಾಡಿ, ಆರಾಮ್ಸೆ ತಿನ್ಕೊಂಡು ಆರಾಮ್ಸೆ ಇರ್ತವೆ. ಸೊ ನನ್ನ ಮಗಳದ್ದು ಏನಾಯ್ತಂದರೆ ಅವಳಿಗೆ ಎಲ್ಲ ಸ್ಪೆಸಿಫಿಕ್ ಮಾಡೋಕ್ಕೆ ಹೋದ್ವಿ, ಊಟದಲ್ಲೆಲ್ಲ ನಾವು ಸ್ಪೆಸಿಫಿಕ್ಕಾಗಿ ಇದೇ ಕೊಡಬೇಕು ಅದೇ ಕೊಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋಕೆ ಹೋಗಿ ಅದೆಲ್ಲ ಉಲ್ಟಾ ಪಲ್ಟಾ ಆಗಿದೆ. ಅವಳು ಏನೂ ತಿನ್ನಲ್ಲ, ಸ್ಪೈಸಸ್ ಏನೂ ತಿನ್ನೋದಿಲ್ಲ ಇವಾಗ. ಚಿಕನ್ ಮಟನ್ ಎಲ್ಲ ತಿಂತಾಳೆ, ಮೊಟ್ಟೆ ಎಲ್ಲ ತಿಂತಾಳೆ, ಬಟ್ ಸಾಂಬಾರುಗಳು ತಿನ್ನೋದಿಲ್ಲ. ಅಂದರೆ ಮನೇಲಿ ನಾವೇನು ರೆಗ್ಯುಲರಾಗಿ ಸಾಂಬಾರನ್ನ ಎಲ್ಲ ಮಾಡ್ತೀವಿ ಅದೆಲ್ಲ ಅವಳಿನ್ನ ಪ್ರಾಕ್ಟೀಸ್ ಇಲ್ಲ ಅವಳಿಗೆ. ಸೊ ಅದು ಸ್ವಲ್ಪ ಮಿಸ್ಟೇಕ್ ಆಯಿತು ಅವಳದು ಫುಡ್ ರೋಟೀನ್ನ, ಅಥವಾ ಅವಳು ಇರೋದೇ ಹಾಗೋ ನಮಗೂ ಗೊತ್ತಿಲ್ಲ ಏನಂತ, ನೆಕ್ಸ್ಟ್ ಏನಂತನೂ ಇನ್ನೂ ಐಡಿಯಾ ಇಲ್ಲ. ಸದ್ಯಕ್ಕೆ ಏನಂದರೆ ಅವಳು ಏನು ತಿಂತಾಳೆ ಅದನ್ನು ಕೊಡ್ತೀವಿ, ಅವಳಿಗೆ ಏನು ಇಷ್ಟ ಅದನ್ನು ಕೊಡ್ತೀವಿ, ಆ ಥರನೇ ಇರೋದು ಇವಾಗ. ಏನಂದರೆ ಏನು 10 ಡೇಸಿಂದ ನಾನು ಏನು ಕಂಟೆಂಟು ನಾನು ಕ್ರಿಯೇಟ್ I mean ನಾನು ಶೂಟ್ ಮಾಡೋಕ್ಕಾಗಿಲ್ಲ. ಇನ್ಸ್ಟಾಗ್ರಾಮ್ಗಾಗಲಿ ಇದಕ್ಕಾಗಲಿ ನಾನು ಏನೂ ಮಾಡಿಲ್ಲ. ಇವಾಗ ಅನಿಸುತ್ತೆ ಒಂದು ಸಮ್ಟೈಮ್ಸ್ ಏನಾದರೂ ಈ ಥರ ಎಮರ್ಜೆನ್ಸಿ ಎಲ್ಲ ಆದಾಗ ಒಂದು ಸ್ವಲ್ಪ ಬ್ಯಾಕಪ್ ವೀಡಿಯೋಸ್ಗಳಾದರೂ ನಾನು ಇಟ್ಕೊಬೇಕು ಅಂತ ಅನಿಸುತ್ತೆ. ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಈ ವರ್ಷ ನಡೆದಿರೋದೆಲ್ಲ ಮುಂದಿನ ವರ್ಷಕ್ಕೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಈ ವರ್ಷ ಬೇಬಿ ಆಗಿರುತ್ತೆ, ನೆಕ್ಸ್ಟ್ ವರ್ಷಕ್ಕೆ ಅದು ಆ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಅದು ಹೆಂಗೆ ಅದು ಆ ಥರ ಡೇಟಾ ಹೆಂಗೆ ಇಟ್ಕೊಳ್ತಾರೆ ಸೇಫಾಗಿ ನನಗಂತೂ ಗೊತ್ತಿಲ್ಲ. ನಾನಂತೂ ಹೆಂಗೆ ಅಂದರೆ ನಂದು ಎಲ್ಲ ಡಿಲೀಟ್ ಮಾಡಿ ಹಾಕ್ಬಿಡ್ತೀನಿ ನನ್ನ ಹತ್ರ, ನನ್ನ ಫೋನಲ್ಲಿ ಏನೂ ಇಟ್ಕೊಳ್ಳೋಕೆ ಹೋಗಲ್ಲ. Because ನನಗೆ ಲಾಸ್ಟ್ ಮಿನಿಟ್ ರಶಲ್ಲಿ ಡಿಲೀಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಏನೇನು ಬೇಡ ನಾನು ಅವಾಗವಾಗ ಅವಾಗವಾಗ ಅಲ್ಲಲ್ಲೇ ಡಿಲೀಟ್ ಮಾಡಿಬಿಡ್ತೀನಿ ಎಲ್ಲದನ್ನು. ಸ್ವಲ್ಪ ಸ್ಪೇಸ್ ಇರಲಿ ಫೋನ್ ಚೆನ್ನಾಗೆ ಅಂತ ಹೇಳಿಬಿಟ್ಟು. ಸೊ ಇನ್ನು ನನಗೆ ಅನಿಸ್ತದೆ ಸಮ್ಟೈಮ್ಸ್ ಈ ಥರ ಎಲ್ಲ ಆದಾಗ ಸಿಚುವೇಶನ್ನು ಒಂದಿಷ್ಟು ಬ್ಯಾಕಪ್ ವೀಡಿಯೋಸ್ಗಳು ಇರಬೇಕು ನನ್ನ ಫೋನಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ಸೊ ಅದೊಂದು ಸ್ವಲ್ಪ ವರ್ಕ್ ಮಾಡ್ತೀನಿ ಅದ್ರ ಮೇಲೆ.
ನಂದು ಪ್ಲ್ಯಾನ್ ಇದ್ದಿದ್ದು ಹಾಗೆ, ಏನೇ ಹೇಳಿದ್ರು ನಾವು ಡೈಲಿ ವ್ಲಾಗ್ ಅಂತ ಹೇಳಿದ್ಮೇಲೆ ಅದನ್ನು ಅದೇ ಥರನೇ ಡೆಲಿವರ್ ಮಾಡಬೇಕಂತ ನಂದು ಆ ಮೈಂಡ್ಸೆಟ್ಟಲ್ಲಿ ನಾನಿದ್ದಿದ್ದು. ಬಟ್ ಇವಾಗ ಅದು ವರ್ಕ್ ಆಗಲ್ಲ ಅಂತ ನನಗನ್ನಿಸ್ತದೆ. ಸೊ ಯಾ, ಬನ್ನಿ ಇವಾಗ ನೋಡಿ ಕಿಚನೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಫ್ರೂಟ್ಸ್ ಎಲ್ಲ ತಂದಿದ್ದೆ, ಪಾಪು ಫ್ರೂಟ್ಸ್ ಎಲ್ಲ ತಿಂತಾಳೆ ಜಾಸ್ತಿನೇ. ನಾವು ಜೆಪ್ಟೋ ನಮ್ಮ ಮನೇಲಿ ಕಂಪ್ಲೀಟಾಗಿ ಡಿಪೆಂಡೆಂಟು ನಾವು ಜೆಪ್ಟೋದಲ್ಲಿ, ಓಕೆನಾ. ಅದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ಖರ್ಚು ಜಾಸ್ತಿ ಆಗುತ್ತೆ. ಹೊರಗಡೆ ಹೋಗಿ ತೊಗೊಂಬಂದರೆ ಇಷ್ಟೊಂದೆಲ್ಲ ಆಗಲ್ಲ. ಬಟ್ ಇವಾಗ ಒಂದು ಹಾಲು ಪ್ಯಾಕೆಟ್ ನೋಡಿ, ನಾವು ಎಮರ್ಜೆನ್ಸಿ ನಂಗೆ ಬೇಕು ಅಂದರೆ ನಾನು ಸೋಮು ಕೇಳೋಕ್ಕಾಗಲ್ಲ, ಸೋಮು ಲಾಗಿನ್ ಆಗಿರ್ತಾರೆ ಯಾವಾಗಲೂ. ನನಗೆ ಬೈಕ್ ಓಡ್ಸೋಕೆ ಬರುತ್ತೆ, ಬಟ್ ಮೇನ್ ರೋಡ್ಗೆ ಹೋಗೋಕ್ಕೆ ಸೋಮು ಬಿಡೋದಿಲ್ಲ. ನನಗೂ ಸ್ವಲ್ಪ ಹೆದರಿಕೆನೇ, ಎಲ್ಲಿ ರೋಡ್ಗಳು ಬೇರೆ ಸರಿ ಇಲ್ಲ ನಮ್ಮ ಏರಿಯಾದಲ್ಲಿ, ಒಂದೊಂದು ಕಡೆ ಎಲ್ಲಿ ದಬಾಕೊಂಡು ಬಿದ್ದುಬಿಡ್ತೀನೋ ಅಂತ ಭಯ ಪಡ್ತೀನಿ ಹೊರಗಡೆ ಹೋಗೋಕ್ಕೆ. ಎಲ್ಲ ಜೆಪ್ಟೋ, ಆಮೇಲೆ ಬ್ಲಿಂಕಿಟ್ ಮತ್ತು ಬಿಗ್ ಬಾಸ್ಕೆಟ್ಟು ಇದ್ರ ಮೇಲೆ ಡಿಪೆಂಡೆಂಟು ಕಂಪ್ಲೀಟ್ಲಿ ನಮ್ಮ ಮನೇಲಿ ಎಲ್ಲದನ್ನು ಕೂಡ. ಒಂದು ಫ್ರೂಟ್ಸ್ ಆಗಲಿ, ಮಿಲ್ಕ್ ಆಗಲಿ, ತರಕಾರಿಗಳಾಗಲಿ, ಹಣ್ಣು ಎಲ್ಲ ಪ್ರತಿಯೊಂದು ನಾವು ಡಿಪೆಂಡೆಂಟ್ ಅದ್ರ ಮೇಲೇ, ಓಕೆನಾ. ಹಾಗಾಗಿ ಇವಾಗ ಒಂದು 30 ರೂಪಾಯಿ ಹಾಲು ಪ್ಯಾಕೆಟ್ ಇತ್ತು ಅಂದರೆ ಅದು ನನಗೆ ಬರೋ ಅಷ್ಟ್ರಲ್ಲಿ 25 ರೂಪಾಯಿ ಎಕ್ಸ್ಟ್ರಾ ಟ್ಯಾಕ್ಸ್ ಆಗುತ್ತೆ ಅದಕ್ಕೆ. ಆ ರೀತಿ ಅಂಥ ಸಿಚುವೇಶನ್ ಇದ್ರೂ ಸಮ್ಟೈಮ್ಸ್ ಆರ್ಡ್ರ್ ಮಾಡಿದ್ದೀನಿ ನಾನು. ಹತ್ರದಲ್ಲಿ ಅಂಗಡಿಗಳಿದ್ದಾವೆ, ಇಲ್ಲ ಅಂತಲ್ಲ, ಬಟ್ ನಾನು ಹೋಗಲ್ಲ ಸದ್ಯಕ್ಕೆ. ನನಗೆ ಹೊರಗಡೆ ಜಾಸ್ತಿ ನಾನು ಹೋಗೋಕ್ಕೆ ಇಷ್ಟಪಡಲ್ಲ. ನಾನು ಯಾವಾಗಲೂ ಮನೇಲೇ ಇರೋಕ್ಕೆ ಇಷ್ಟಪಡ್ತೀನಿ. ಏನಾದ್ರು ಎಮರ್ಜೆನ್ಸಿ ಅಂದರೂ ಹೊರಗೆ ಹೋಗೋದಿಲ್ಲ ನಾನು ಅಂಗಡಿಗಳಿಗೆ, ಆ ಥರ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಓಡಾಡಬೇಕು, ಸಂಜೆ ಟೈಮ್ ಓಡಾಡ್ತೀನಿ, ಮಧ್ಯಾಹ್ನ ಟೈಮೆಲ್ಲ ಅದೇನೋ ಅಭ್ಯಾಸನೇ ಇಲ್ಲ, ಹೊರಗಡೆ ಹೋಗಬೇಕು ಅನ್ನೋದ್ರೇ ಆಗೋದೇ ಇಲ್ಲ ನನಗೆ, ಆ ಥರ ಆಗುತ್ತೆ. ನಮ್ಮ ಸೋಮುನು ಬೈತಾರೆ, ಸ್ವಲ್ಪ ಹೋಗು ಹೊರಗಡೆ ಎಲ್ಲಾದರೂ ಅಂತ. ಈ ಆಟೋದಲ್ಲಿ ಎಲ್ಲ ಹೋಗಿ ಒಂದು ನೆರಳಿರೋ ಪ್ಲೇಸಲ್ಲೆಲ್ಲ ಕುತ್ಕೊಂಡು ಆರಾಮ್ಸೆ ಇದ್ದು ಬರೋದಾದರೆ ಆರಾಮಾಗಿ ಪಟ್ಟಂತ ರೆಡಿಯಾಗಿ ನಿಂತ್ಕೊಂಬಿಡ್ತೀನಿ. ಬಿಸಿಲಲ್ಲಿ ಓಡಾಡಬೇಕು ಅಂದರೆ ಆಗಲ್ಲ ನೋಡಿ ನನಗೆ, ಮೊದಲಿಂದನೂ ಹಾಗೇ ಹುಡುಕ್ತಾ ಇರ್ತೀನಿ, ಎಲ್ಲಿದೆ ಜಾಗ ನಿಂತ್ಕೊಳ್ಳೋಕೆ, ಎಲ್ಲಿದೆ ನೆರಳು ಜಾಗ, ಎಲ್ಲಿದೆ ಮರ ಎಲ್ಲಿದೆ ಅಂತ ಹುಡುಕ್ತಾ ಇರ್ತೀನಿ ನಾನಂತೂ ಎಲ್ಲಾದ್ರು ಬಿಸಿಲಲ್ಲಿ ಹೊರಗಡೆ ಹೋಗ್ಬಿಟ್ರೆ. ಸೊ ಆ ರೀತಿ ಇವಾಗ ಬನ್ನಿ ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ ನೀಟಾಗೆ, ಡಿಶ್ ವಾಷರ್ಗೂ ಪಾತ್ರೆಗಳೆಲ್ಲ ಹಾಕಿ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಅಮೆರಿಕನ್ ಸೌತೆಕಾಯಿ ತರಿಸಿದ್ದೆ, ಇದು ಪಾಪು ಸಖತ್ತಾಗಿ ಇಷ್ಟಪಟ್ಟು ತಿಂದ್ಲು, ಹಂಗಾಗಿ ಅದನ್ನು ತರಿಸಿಟ್ಟಿದ್ದೀನಿ. ಅದನ್ನು ಯಾವಾಗಲೂ 1 ಅವರ್ಗೆ ಒಂದು ಸರಿ, ಇವಾಗ ಸಮ್ಮರಲ್ಲ, ಮಕ್ಳಿಗೆ ತುಂಬ ಹೈಡ್ರೇಷನ್ ಇಂಪಾರ್ಟೆಂಟು, ಇಲ್ಲಾಂದರೆ ಜ್ವರ ಬಂದುಬಿಡತ್ತೆ, ಹುಷಾರು ತಪ್ತವೆ. So keep that in mind, ನಿಮ್ಮ ಮಕ್ಕಳಿಗೆ ತುಂಬ ಅಂದರೆ ತುಂಬ ನೀರು ಕೊಡಿ, ಅಥವಾ ಏನಾದರೂ ಒಂದು ಫ್ರೂಟ್ಸ್ಗಳು ಅದೆಲ್ಲ ಕೊಡ್ತಾಯಿರಿ ಈ ಟೈಮಲ್ಲಿ. ಟಚ್ವುಡ್ ನನ್ನ ಮಗಳಿಗಂತೂ ನಾವು ಎಷ್ಟೇ ಕೋಲ್ಡ್ ಐಟಮ್, ಅವಳು ತುಂಬ ಚಿಲ್ಡ್ ವಾಟ್ರೆಲ್ಲ ಕುಡಿತಾಳೆ ಫ್ರಿಜ್ಜಲ್ಲಿರೋದು. ಸ್ವಲ್ಪ ಅವಳದು ಹೀಟ್ ಬಾಡಿ ಆಗಿರೋದ್ರಿಂದ ಅವಳಿಗೆ ಶೀತ, ನೆಗಡಿ ಎಲ್ಲ ಅವಾಗವಾಗ ಅಷ್ಟೇ, ಯಾವಾಗೋ ಒಂದೊಂದು ಸರಿ ಅಷ್ಟೇ ನಾನು ಫೇಸ್ ಮಾಡೋದು ಅದೆಲ್ಲ.
ಟಚ್ಚು ಅವಳು ಅದೇ ರೀತಿ ಹೆಲ್ದಿಯಾಗಿರಲಿ ಅಂತ ನಾನು ಇಷ್ಟಪಡ್ತೀನಿ. ನಮ್ಮ ಮಮ್ಮಿ ಹಾಲು ತರಕ್ಕೆ ಹೋದಾಗ ಯಾರೋ ಕೇಳ್ತಾ ಇದ್ರಂತೆ, ಆಂಟಿ ನೀವು ನಿಮ್ಮ ಮಗಳಿಗೆ ಇದೆಲ್ಲ ಕೊಡ್ತೀರಾ, ದಪ್ಪನೇ ಆಗಿಲ್ಲ ಅಂತ ಹೇಳಿಬಿಟ್ಟು. ದಪ್ಪ ಆಗೋದು ಬಿಡೋದು ಅದೆಲ್ಲ ಅವ್ರವ್ರ ಬಾಡಿ ಹೆಂಗಿರುತ್ತೋ, ಅವ್ರ ಅಪ್ಪ ಅಮ್ಮ ಹೆಂಗಿರ್ತಾರೆ ಹಂಗಿರ್ತಾರೆ ಮಕ್ಕಳು. ಬಟ್ the strength ನಾನು ಅದ್ರ ಬಗ್ಗೆನೇ ಜಾಸ್ತಿ ಹೇಳಿರೋದು ಎಲ್ಲ ಸರಿ ವೀಡಿಯೋದಲ್ಲೆಲ್ಲ. ಇವಾಗ ನನ್ನ ಮಗಳು ಏಜ್ ಅವರೇ ನಾನು ನೋಡಿದ್ದೀನಿ, 25 kg 30 kg ಇರೋ ಮಕ್ಕಳನ್ನ ನಾನು ನೋಡಿದ್ದೀನಿ. ಯಾವಾಗಲೂ ಸಿಕ್, ಯಾವಾಗ್ಲೂ ಜ್ವರ, ಯಾವಾಗಲೂ ಶೀತ, ಯಾವಾಗಲೂ ಕೆಮ್ಮು, ವಾರಕ್ಕೆ ಮಿನಿಮಮ್ ಅಂದರೂ ಒಂದು 2 ಸರಿನಾದ್ರು ಆಸ್ಪತ್ರೆ ಕರ್ಕೊಂಡು ಹೋಗೋ ಅಂಥ ಮಕ್ಕಳನ್ನು ನಾನು ನೋಡಿದ್ದೀನಿ, ಓಕೆನಾ. ಟಚ್ ವುಡ್ ಆ ಮಕ್ಕಳು ಚೆನ್ನಾಗಿರಲಿ, ನನ್ನ ಮಗಳೂ ಈ ಥರ ಇದ್ದಾಳೆ ಅಂತ ನಾನು ಹಂಗೆ ಹೇಳ್ತಿಲ್ಲ. ಬಟ್ ನಾ ಹೇಳೋದು, ದಪ್ಪಗಿದ್ದಾವೆ, ಸಣ್ಣಗಿದ್ದಾವೆ, ಕರ್ರಗಿದ್ದಾವೆ, ಕುಳ್ಳಗಿದ್ದಾವೆ, ಇದನ್ನೆಲ್ಲ ಮಾತಾಡೋದು ಬಿಟ್ಟು ಮಕ್ಳು ಎಷ್ಟು ಹೆಲ್ದಿಯಾಗಿದ್ದಾರೆ, ಎಲ್ಲ ತಿನ್ನುತ್ತೆ ಹುಡುಗಿ. ನಾನು ನೋಡಿದ ಇಂಥ ಬಿಸಿಲು ಟೈಮಲ್ಲೂ ಮಕ್ಕಳಿಗೆ ಬಿಸಿನೀರು ಕುಡಿಸೋ ಅಂಥವ್ರು, ಮಗುನ ಅಷ್ಟು ಟೇಕ್ ಕೇರ್ ಮಾಡೋ ಅಂಥವ್ರು ಇದ್ದಾರೆ, ಗೊತ್ತಾಯ್ತಾ. ಅಷ್ಟು ಹುಷಾರು ತಪ್ತವೆ ಮಕ್ಕಳು. ಅಂದರೆ ಏನೊಂದು ಚೂರು ಏನಾದ್ರು ತಿಂದ್ರೂ ಮಕ್ಕಳಿಗೆ, ಕೆಲವು ಮಕ್ಳಿಗೆ ಆಗಲ್ಲ ಅದನ್ನು ತಡ್ಕೊಳ್ಳೋದಕ್ಕೆ, ಶೀತ ಆಗ್ಬಿಡತ್ತೆ, ಕೆಮ್ಮು ಬಂದ್ಬಿಡುತ್ತೆ, ಒಂದು ಐಸ್ ಕ್ರೀಮ್ ತಿಂದರೆ ಆಗಲ್ಲ. ಆ ಥರ ಎಲ್ಲ ಇದ್ದಾಗ ನಾವು ಕನ್ಸಿಡರ್ ಮಾಡಬೇಕಾಗಿರೋದು ಮಕ್ಕಳು ಹೆಲ್ತನ್ನ ಮಾತ್ರ, ಓಕೆನಾ. ಹಾಗೆ ನಾನು ಅಂದೆ ಆವಾಗ ನಮ್ಮ ಮಮ್ಮಿಗೆ, ಯಾರು ನಿನಗೆ ಆ ಥರ ಕೇಳಿದರೆ ಅವ್ರ ಮಕ್ಕಳು ಹೆಲ್ತು ನನ್ನ ಮಗಳದ್ದು ಹೆಲ್ತನ್ನು ಸ್ವಲ್ಪ ಕಂಪೇರ್ ಮಾಡಿಬಿಟ್ಟು ನೋಡೋಕ್ಕೆ ಹೇಳು, ನೆಕ್ಸ್ಟ್ ಟೈಮ್ ಹಂಗೆ ಕೇಳಿದ್ರೆ ಅಂತ ಹೇಳು ನೀನು ಅಂತ ಹೇಳಿದ್ದೀನಿ ನಮ್ಮಮ್ಮಂಗೆ. ಆ ಥರ ನನ್ನ ಮಗಳಿಗೆ ನಾವು ಏನು ಕೊಡ್ತೀವಿ ಏನು ಬಿಡ್ತೀವಿ ಅಂತ ನಮ್ಮ ಮನೇಲಿ ನಮಗೆ ಗೊತ್ತಿರುತ್ತೆ. ಸೊ ಅದು ನೀವೇನು ಕಂಪೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ನಿಮ್ಮ ಮಗಳು ದಪ್ಪನೇ ಆಗಿಲ್ಲ, ನೀವು ಇದೆಲ್ಲ ಕೊಡ್ತೀರಾ, ನನ್ನ ಮಗಳು ಎಲ್ಲ ತಿಂತಾಳೆ, ದಪ್ಪ ಇದ್ದಾಳೆ ಅಂತ ಹೇಳಿಬಿಟ್ಟು. ಸೊ ನನ್ನ ಮಗಳು ಹೆಲ್ದಿಯಾಗಿದ್ದಾಳೆ, that's what I need. ಮತ್ತು ನಮ್ಮ ಫ್ಯಾಮಿಲಿಗೆ ಅದೇ ಇಂಪಾರ್ಟೆಂಟು, ನನ್ನ ಮಗಳು ಹೆಲ್ದಿಯಾಗಿರೋದು, ಓಕೆನಾ. ಸೊ ಇದು ಯಾರು ಅಫೆಂಡ್ ಆಗುವಂಥ ಅವಶ್ಯಕತೆ ಇಲ್ಲ, ಇದು ಕಂಪ್ಲೀಟ್ಲಿ ನಾನು ನನ್ನ ಮಗಳದ್ದು ವಿಷಯನ ಹೇಳ್ತಾ ಇರೋದಷ್ಟೇ, ಓಕೆ. ಪಲಾವ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಇವಾಗ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು ನನಗಂತೂ, ಯಾಕೆಂದರೆ ನನಗೆ ಮನೆ ಎಲ್ಲ ಕ್ಲೀನ್ ಆಗ್ದಿರ ನಂಗೆ ಅದಕ್ಕೆ ಮುಂಚೆ ಏನಾದ್ರು ಕೂತ್ಕೊಂಡು ತಿನ್ನೋದು ಮಾಡೋದು ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ಒನ್ಸ್ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು, ಆರಾಮಾಗಿ ತಣ್ಣಗೆ ಫ್ಯಾನ್ ಹಾಕ್ಕೊಂಡು ತಿನ್ನಬೇಕು, ಆವಾಗ ನನಗೊಂಥರ ಸಮಾಧಾನ ಮನಸ್ಸಿಗೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ I hope ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ನಾನು ರೆಗ್ಯುಲರಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಆ್ಯಂಡ್ ಇನ್ನೇನು ಸ್ಟಾಪ್ ಕೊಡೋದಿಲ್ಲ, because ನನಗೆ ತುಂಬ ಎಮರ್ಜೆನ್ಸಿ ಇತ್ತು, ಹಾಗಾಗಿ ನಾನು ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please hit like, share and comment. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Love you guys so much. ಏನೇ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ಯಾವ ರೀತಿ ವ್ಲಾಗ್ಗಳು ಹಾಕಬೇಕು, ಯಾವ ರೀತಿ ಕಂಟೆಂಟ್ಗಳನ್ನ ಮಾಡಬೇಕು ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು I try to upload ಅದೇ ಥರ ವೀಡಿಯೋಸ್ಗಳನ್ನ, ಓಕೆನಾ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.